ತಂದೆ ಇರುವಾಗ ಮಗ ತಂದೆಗೆ ಅಧೀನನಾಗಿರಬೇಕು, ತಂದೆ ತೋರಿದ ಮಾರ್ಗದಲ್ಲಿ ನಡೆಯಬೇಕು. ಅದಕ್ಕೆ ವಿಪರೀತವಾಗಿ ತಂದೆ ಬದುಕಿರುವಾಗಲೇನೆ ತನ್ನದೇ ಅಧಿಕಾರವನ್ನು ಚಲಾಯಿಸಿ ತಂದೆಯನ್ನು ಮೂಲೆಗುಂಪು ಮಾಡಿ ಅವನ ಯಾವ ಉಪದೇಶವನ್ನು ಹಿತನುಡಿಗಳನ್ನು ಕೇಳದಂತೆ, ತಂದೆಗೆ ಕೈಗೆ ಬರೋದು ಅಂತಂತಾರೆ, ಮಗ ಕೈಗೆ ಬಂದಿದ್ದಾನೆ ಅಂತ. ಕೈಗೆ ಬಂದಿದ್ದಾನೆ ಅಂದರೆ ತಂದೆಗೆ ಅವನು ಮಾಡುವ ಕಾರ್ಯದಲ್ಲಿ ಸಹಾಯಕನಾಗಿ, ಅವನಿಗೆ ವಿಶೇಷವಾಗಿ ಬಲಗೈಯಂತೆ ಎಲ್ಲದಕ್ಕೂ ಜೊತೆಗಿದ್ದು ಆ ರೀತಿಯ ಸೇವೆಯನ್ನು ಮಾಡುವುದು ಭೂಷಣ, ಅದು ತಪ್ಪಲ್ಲ. ಆದರೆ ತಂದೆಗೆ ಮೂಲೆಗುಂಪು ಮಾಡಿ ಅವನ ಇಚ್ಛೆಯನ್ನು ಪೂರ್ಣ ಮಾಡದಂತೆ, ಅವನ ಮಾರ್ಗದರ್ಶನವನ್ನು ಪಡೆಯದಂತೆ, ಹಿತನುಡಿಗಳನ್ನು ಕಿವಿಯಲ್ಲಿ ಹಾಕಿಕೊಳ್ಳದಂತೆ ತಿರಸ್ಕರಿಸಿ ತನ್ನ ಇಚ್ಛೆಗೆ ಬಂದಂತೆ ಮಗ ವರ್ತನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಅಂದರೆ ಅಂತಹ ಕುಟುಂಬ ಹಾಳು. ಅಂಥವರಲ್ಲಿ ನಾನು ಇರೋದಿಲ್ಲ. ಅವನಲ್ಲಿ ಸಮೃದ್ಧಿ, ಸೌಭಾಗ್ಯ, ಸಂಪತ್ತುಗಳು ಯಾವ ಸದ್ಗುಣಗಳನ್ನು ಅವನಿಗೆ ನಾನು ಕೊಡದೆ ಅಧೋಗತಿಗೆ ಕಳಿಸ್ತೇನೆ ಅಂತ ಮಹಾಲಕ್ಷ್ಮಿ ಹೇಳ್ತಾಳೆ.